ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಈ ವಿಡಿಯೋ ನೋಡಿದಾಗ ನನಗೆ ಒಂದು ಅಭಿಪ್ರಾಯ ಬಂತು, ಏನು ಗೊತ್ತಾ? ಒಂದು ಬಾಂಡನ್ನು ಆಯಿತಾ ನಾವು ಬಿಲ್ಡ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಒಂದು ಅದು ಅದು ಪ್ರೀತಿ ಆಗಿರ್ಬೋದು, ಸ್ನೇಹ ಆಗಿರ್ಬೋದು. ಒಂದು ಬಿಗ್ ಬಾಸ್ ಅಂತ ಹೋಗಿ ಅಲ್ಲಿ ಒಂದು 100 ದಿನ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಕೆಲವೊಂದು ಫ್ರೆಂಡ್ಶಿಪ್ಪು ಮತ್ತು ಬಾಂಡಿಂಗು ಅವಾಗೆ ಅವು ಬಿಲ್ಡ್ ಆಗ್ತವೆ ಆಯಿತಾ, ಒಂದು ಆರ್ಗ್ಯಾನಿಕ್ಕಾಗಿ ಬಿಲ್ಡ್ ಆಗ್ತವೆ. ಯಾಕೆಂತಂದ್ರೆ ಅಲ್ಲಿ ಆ ಕಂಟೆಸ್ಟೆಂಟ್ಗಳಿಗೆ ಫ್ಯಾಮಿಲಿ ಇರಲ್ಲ, ಫ್ರೆಂಡ್ಸ್ ಇರಲ್ಲ, ಹೊರಗಡೆ ಜಗತ್ತಿನ ಯಾವುದೇ ಒಂದು ಅವರಿಗೆ ಅಲ್ಲಿ ಸಿಗಲ್ಲ. ಆ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಆಗಿ ಇದ್ದವರೇ ಅವರೊಂದು ಫ್ರೆಂಡ್ಸ್ ಆಗಬೇಕು, ಒಂದು ಬಾಂಡಿಂಗ್ನ ಅವರಲ್ಲಿ ರೂಪಿಸ್ಕೋಬೇಕು, ಇರುವಷ್ಟು ಕಾಲ ಅವ್ರ ಜೊತೆ ಒಂದು ಒಳ್ಳೆ ಸಂಬಂಧವನ್ನು ಬೆಳೆಸ್ಬೇಕು. ನಾನು ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದರೆ, ಇವತ್ತು ನಾನು ಭವ್ಯಗೌಡ ಆಯಿತಾ, ಭವ್ಯಗೌಡ ಮತ್ತು ನಮ್ಮ ಜಿಂಕೆ ಅಂದರೆ ಅಣ್ಣ ಜಿಂಕೆ ತಂಗಿ ಜಿಂಕೆ ಅಂತಲೇ ಕರಿತೀವಿ. ಯಾಕೆ ಅಂತಂದರೆ ನಮ್ಮ ಧನ್ರಾಜ್ ಅವ್ರನ್ನ ಮತ್ತು ನಮ್ಮ ಭವ್ಯಗೌಡವ್ರನ್ನ ಡೇ ಒನ್ನಿಂದನೂ ಕೂಡ ಅಣ್ಣ ಜಿಂಕೆ ತಂಗಿ ಜಿಂಕೆ ಅಂತಲೇ ನಾವೆಲ್ಲರೂ ಕರಿತಾ ಇದ್ದು. ಆದರೆ ಭವ್ಯಗೌಡ ಅವರಿಗೆ ನೋಡಿ, ನಾವು ಅದೇ ಹೇಳ್ತೀವಲ್ಲ, ಬಿಗ್ ಬಾಸ್ ಮನೆಯಲ್ಲಿ ನಾವು ಕೆಲವೊಂದನ್ನು ನೋಡಿದಾಗ ಅವು ಜಸ್ಟ್ ಎ ಗೇಮ್ ಅಂತ ತಿಳ್ಕೊಂಡು ಬಿಟ್ಬಿಡ್ಬೇಕು ಅನ್ನೋದು ಇದಕ್ಕೇನೆ. ಧನ್ರಾಜ್ ಅವರು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಿದ್ದಾರೆ. ನಾನು ಯಾವಾಗಲೂ ಕೂಡ ಆಯಿತಾ ಒಂದ್ಸರಿ ಓಕೆ ನೋಡೋಣ ಏನು ಇದು ಅಂತ ಹೇಳ್ಬಿಟ್ಟು ಓಪನ್ ಮಾಡಿದೆ. ಓಪನ್ ಮಾಡಿದಾಗ ನನಗೆ ಒಂದು ಗೊತ್ತಾಗಿದ್ದೇನು ಗೊತ್ತಾ, ಭವ್ಯಗೌಡ ಮತ್ತು ನಮ್ಮ ಧನ್ರಾಜ್ ಅವರ ಒಂದು ಬಾಂಡಿಂಗ್ ಹೇಗಿದೆ, ಅಣ್ಣ ಜಿಂಕೆ ತಂಗಿ ಜಿಂಕೆ ಅಂತೇಳಿ ಮಾತಲ್ಲೇ ಹೇಳಲಿಲ್ಲ. ಅಂದರೆ ನಮ್ಮ ಧನ್ರಾಜ್ ಅವರು ಮಾತಲ್ಲಿ ಹೇಳಲಿಲ್ಲ ಭವ್ಯಗೌಡನಿಗೆ ತಂಗಿ ಅಂತ. ನಿಜವಾಗ್ಲೂ ಕೂಡ ಭವ್ಯಗೌಡ ಅವರಿಗೆ ಧನ್ರಾಜ್ ಅವರು ತಂಗಿ ಸ್ಥಾನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ನಿಜವಾಗ್ಲೂ ಕೂಡ ಈ ವಿಡಿಯೋ ನೋಡಿ ನನಗೆ ಒಂಥರ ನನಗೆ ಒಪಿನಿಯನ್ನೇ ಚೇಂಜ್ ಆಯಿತು ನಿಜವಾಗ್ಲೂ ಕೂಡ. ಯಾಕೆ ಅಂತಂದರೆ ಧನ್ರಾಜು ಮತ್ತು ಭವ್ಯಗೌಡವರ ಮಧ್ಯೆ ಇರುವ ಬಾಂಡಿಂಗ್ ಏನಿದೆ, ಅಣ್ಣ ಜಿಂಕೆ ಮತ್ತು ತಂಗಿ ಜಿಂಕೆ ಅನ್ನೋ ಬಾಂಡಿಂಗ್ ಏನಿದೆ ಅದು ನೆಕ್ಸ್ಟ್ ಲೆವೆಲಲ್ಲಿದೆ. ಅದಲ್ಲದೆ ಇನ್ನೊಂದು ವಿಷಯ ನಿಮಗೆ ಹೇಳಬೇಕು, ಭವ್ಯಗೌಡ ನಿಜವಾಗ್ಲೂ ಕೂಡ ಸೆಲೆಬ್ರಿಟಿ ಥರ ಮಾತಾಡಲೇ ಇಲ್ಲ. ನಮ್ಮ ಧನ್ರಾಜ್ ಅವರ ಕುಟುಂಬ ಎಲ್ಲರೂ ಆಯಿತಾ, ಅವರ ವೈಫಿಂದ ಹಿಡಿದು ಅವ್ರ ಸಿಸ್ಟರ್ಸು, ಬ್ರದರ್ಸು, ಕಸಿನ್ಸು, ಇಡೀ ಕುಟುಂಬವೇ ಆಯಿತಾ ಭವ್ಯಗೌಡನಿಗೆ ವಿಡಿಯೋ ಕಾಲ್ ಮಾಡ್ತಾರೆ. ನೀವು ನಂಬ್ತೀರಾ ಇಲ್ವೋ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಭವ್ಯಗೌಡ ನಿಜವಾಗ್ಲೂ ಕೂಡ ಆಯಿತಾ, ನನಗೆ ಒಂದು ಆ ಸೆಲೆಬ್ರಿಟಿ ಫೀಲೇ ಇಲ್ಲ ಭವ್ಯಗೌಡನ ನೋಡಿದರೆ. ಎಷ್ಟು ಚೆನ್ನಾಗಿ ಆಯಿತಾ ನಮ್ಮ ಧನ್ರಾಜ್ ಅವರ ಫ್ಯಾಮಿಲಿ ಹತ್ರ, ಧನ್ರಾಜ್ ಅವ್ರ ವೈಫ್ ಹತ್ರ ಮಾತನಾಡಿದ್ರು ಅಂದರೆ ಭವ್ಯಗೌಡ ಒಂದು ಸಾಧಾರಣ ಹುಡುಗಿ ಥರ ಮಾತನಾಡಿದರು. ಎಲ್ಲೂ ಕೂಡ ನಾನು ಸೆಲೆಬ್ರಿಟಿ ಅನ್ನೋ ಥರ ಮಾತಾಡಲೇ ಇಲ್ಲ. ಎಷ್ಟು ಚೆನ್ನಾಗಿ ಮಾತನಾಡಿದ್ರು ಗೊತ್ತಾ ಭವ್ಯಗೌಡ. ಅವ್ರ ಮನೆಯವರೆಲ್ಲರೂ ಅಷ್ಟು ಚೆನ್ನಾಗಿ ಸ್ವಾಗತ ಮಾಡಿದ್ರು. ನಿಜವಾಗ್ಲೂ ಅದು ಒಂದು ವಿಡಿಯೋ ಕಾಲ್ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ನೇರ ನೇರ ಮಾತನಾಡಿದ ಥರ ಮಾತನಾಡಿದರು. ನಮ್ಮ ಧನ್ರಾಜ್ ಅಣ್ಣ ಜಿಂಕೆ ಯಾವಾಗ ಬರ್ತೀಯಾ, ನಿನ್ನ ತವ್ರ ಮನೆಗೆ ಯಾವಾಗ ಬರ್ತೀಯಾ ಅಂತೇಳಿ ಭವ್ಯಗೌಡರಿಗೆ ಕೇಳಿದ್ದಿರ್ಬೋದು. ಅದೇ ರೀತಿ ಭವ್ಯಗೌಡರಿಗೆ ಇಡೀ ಫ್ಯಾಮಿಲಿ, ಧನ್ರಾಜ್ ಅವ್ರ ಫ್ಯಾಮಿಲಿ, ಇದು ನಿಮ್ಮ ತವ್ರ ಮನೆ, ತವ್ರ ಮನೆಗೆ ಯಾವಾಗ ಬರ್ತೀರಾ ಭವ್ಯಗೌಡ, ನೀವು ಬನ್ನಿ ಅಂದಿದ್ದಿರ್ಬೋದು. ಅದೇ ರೀತಿ ಬಾಬಾ ಜಿಂಕೆ ಹೇಗಿದ್ದಾರೆ ಅಂದಿದ್ದಿರ್ಬೋದು, ಅದೇ ರೀತಿ ಆಯಿತಾ ನಮ್ಮ ಧನ್ರಾಜ್ ಮತ್ತು ಭವ್ಯಗೌಡ ಇಬ್ಬರ ಒಂದು ಕಾನ್ವರ್ಸೇಷನ್ ಏನಿದೆ ಸೂಪರ್ ಆಗಿತ್ತು. ಇಡೀ ಫ್ಯಾಮಿಲಿ ಭವ್ಯಗೌಡರನ್ನ ಎಷ್ಟು ಪ್ರೀತಿಯಿಂದ ಮಾತನಾಡಿಸಿದ್ರು ಗೊತ್ತಾ? ನನಗೆ ಸೀರಿಯಸ್ ಆಗಿ ಹೇಳ್ತಿದ್ದೀನಿ ನೋಡಿ, ಭವ್ಯಗೌಡರನ್ನ ನೋಡಿ ನನಗೆ ಬಿಗ್ ಬಾಸ್ ಭವ್ಯಗೌಡಗೂ ಬಿಗ್ ಬಾಸಿಂದ ಆಚೆ ನೋಡುವ ಭವ್ಯಗೌಡಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಅನ್ನಿಸ್ತು. ಅದೇ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀನಿ ನೋಡಿ. ಯಾಕೆ ಅಂತಂದರೆ ಬಿಗ್ ಬಾಸ್ ಅನ್ನೋದು ಅದೊಂದು ಗೇಮ್, ಅದೊಂದು ರಿಯಾಲಿಟಿ ಶೋ ಆಯಿತಾ. ಅಲ್ಲಿ ಅದಕ್ಕೆ ತಕ್ಕ ಇರಲೇಬೇಕು, ಸುಮ್ಮನೆ ಇರೋಕ್ಕಾಗಲ್ಲ. ಆದರೆ ಇದು ಒಂದು ರಿಯಲ್ ಜೀವನ, ಒಂದು ನಿಜ ಜೀವನ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾದಮೇಲೆ ಭವ್ಯಗೌಡ ಅವರು ಟೋಟಲ್ ಆಗಿ ಆಯಿತಾ ನಮಗೆ ಸಂಪೂರ್ಣವಾದ ಭವ್ಯಗೌಡ ನಾವು ನೋಡ್ತಾ ಇದ್ದೀವಿ. ಅಂದರೆ ರಿಯಲ್ ಆಗಿ ಭವ್ಯಗೌಡ ಅವರ ಕ್ಯಾರೆಕ್ಟರ್ ಅನ್ನೋದನ್ನ ನಾವು ಇವಾಗ ನೋಡ್ತಾ ಇದ್ವಿ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ವ, ಧನ್ರಾಜ್ ಅವರ ಫ್ಯಾಮಿಲಿ ಜೊತೆ ಭವ್ಯಗೌಡ ಮಾತನಾಡಿದ್ದೇನಿದೆ ಸ್ನೇಹಿತರೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಧನ್ರಾಜ್ ಅವರು ಕೂಡ ವಿಡಿಯೋ ಹಾಕಿದ್ದಾರೆ, ಬೇಕಾದ್ರೆ ನೀವು ಹೋಗಿ ನೋಡಿ. ನೆಕ್ಸ್ಟ್ ಲೆವೆಲ್ ಆಯಿತಾ, ನೆಕ್ಸ್ಟ್ ಲೆವೆಲಲ್ಲಿ ಆಯಿತಾ ನಮ್ಮ ಭವ್ಯಗೌಡ ಮತ್ತು ನಮ್ಮ ಧನ್ರಾಜ್ ಅವರು ಮಾತನಾಡಿದ್ದಾರೆ. ಅದು ನೋಡಿದಾಗ ಗೊತ್ತಾಗುತ್ತೆ ಭವ್ಯಗೌಡ ಮತ್ತು ಧನ್ರಾಜ್ ಅವ್ರ ಮಧ್ಯೆ ಎಷ್ಟು ಬಾಂಡಿಂಗ್ ಇದೆ. ಅವರಿಬ್ಬರು ಒಂಥರ ಅಣ್ಣ ಜಿಂಕೆ ತಂಗಿ ಜಿಂಕೆ ಅಂತೇಳಿ ಆಯಿತಾ. ಏನು ನಮ್ಮ ಸುದೀಪ್ ಸರ್ ಅವರು ಎದುರುಗಡೆ ನಮ್ಮ ಧನ್ರಾಜ್ ಅವರು ಒಂದು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಹೇಳ್ತಾರೆ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಇವತ್ತು ಕೂಡ ನನಗೆ ಅದನ್ನು ನೋಡ್ದಂಗೆ ಆಯಿತು. ಆ ಅಣ್ಣ ಜಿಂಕೆ ತಂಗಿ ಜಿಂಕೆ ಆ ಕಾನ್ವರ್ಸೇಷನ್ ಏನಿದೆ, ಆ ಮಾತುಕತೆ ಏನಿದೆ, ಸೀರಿಯಸ್ ಆಗಿ ನೋಡಿ ನನಗೆ ಹಂಗೆ ಅನ್ನಿಸ್ತು. ಇದೊಂದು ಪ್ಯೂರ್ ಬಾಂಡಿಂಗ್ ಅಂತ ಈಗಲೂ ನಾನು ಹೇಳ್ತಾ ಇದ್ದೀನಿ. ಬಿಗ್ ಬಾಸ್ ಅನ್ನೋದೇನಿದೆ ಅಲ್ಲಿ ಕೆಲವೊಂದು ಸಂಬಂಧಗಳನ್ನು ನಮ್ಗೆ ಹುಟ್ಟಾಕುತ್ತೆ. ಅದು ಪ್ರೀತಿ ಇರ್ಬೋದು, ಅದು ಸ್ನೇಹ ಇರ್ಬೋದು, ಯಾವುದೇ ಥರದ ಒಂದು ರಿಲೇಷನ್ಶಿಪ್ ಇರ್ಬೋದು. ಅದನ್ನು ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಅದನ್ನು ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಅದು ನಿಜವಾಗ್ಲೂ ಜೆನ್ಯೂನ್ ಫ್ರೆಂಡ್ಶಿಪ್ಪು, ಜೆನ್ಯೂನ್ ಲವ್ ಅಂತ ಹೇಳ್ತೀನಿ. ಯಾಕೆಂದರೆ ಆ ಒಂದು ಮಾತುಕತೆ ಇದೆಯಲ್ಲ, ಧನ್ರಾಜ್ ಮತ್ತು ಭವ್ಯಗೌಡರ ಮಾತುಕತೆ, ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಒಂದು ಕ್ಷಣ ಆಯಿತಾ ಎಷ್ಟು ಚೆನ್ನಾಗಿ ಮಾತನಾಡ್ತಾರೆ ಭವ್ಯಗೌಡ, ಎಷ್ಟು ಜೋವೆಲ್ ಆಗಿ ಫನ್ನಿಯಾಗಿ ಆಯಿತಾ ನಮ್ಮ ಧನ್ರಾಜ್ ಅವರ ಇಡೀ ಫ್ಯಾಮಿಲಿ ಹತ್ರ ಮಾತನಾಡಿದರು. ಆ ವಿಡಿಯೋ ನೋಡಿದಾಗ ನನಗೇನು ಅನ್ನಿಸ್ತಪ್ಪ ಅಂತಂದರೆ, ನೋಡಿ, ಯಾರ ಬಗ್ಗೆಯೂ ಕೂಡ ಬಿಗ್ ಬಾಸ್ ಒಳಗಡೆ ನಾವು ಅಂದ್ಕೊಳೋದೇ ಬೇರೆ, ಬಿಗ್ ಬಾಸಿಂದ ಬಂದ ನಂತರ ಒಬ್ಬರ ವ್ಯಕ್ತಿ ಬಗ್ಗೆ ನಮಗೆ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಅಂದರೆ ಅಲ್ಲಿ ನೋಡಿದ್ಕೂ ಇಲ್ಲಿ ನೋಡಿದ್ಕೂ ಡಿಫ್ರೆನ್ಸ್ ಅನಿಸುತ್ತೆ. ಒಟ್ಟಾರೆಯಾಗಿ ಭವ್ಯಗೌಡನಿಗೆ ಈಗೋ ಇಲ್ಲ, ನಾನು ಸೆಲೆಬ್ರಿಟಿ ಅನ್ನೋ ಒಂದು ಆಯಿತಾ ಗರ್ವದಿಂದ ಮಾತನಾಡಲ್ಲ. ಒಬ್ಬ ಸಾಧಾರಣ ಹುಡುಗಿ ಅಂದರೆ ಒಬ್ಬ ಅಣ್ಣನ ಹತ್ರ ಒಬ್ಬ ತಂಗಿ ಹೇಗೆ ಮಾತಾಡ್ತಾರೆ, ಒಬ್ಬ ಕುಟುಂಬಸ್ಥರ ಹತ್ರ ಒಬ್ಬ ಹೆಣ್ಮಗಳು ಹೇಗೆ ಮಾತಾಡ್ತಾರೆ ಆಗ ಮಾತನಾಡಿದರು. ಅದನ್ನು ನೋಡಿದಂತಹ ನಮ್ಮ ಧನ್ರಾಜ್ ಅವರ ಫ್ಯಾಮಿಲಿ ನಿಜವಾಗ್ಲೂ ಕೂಡ ಭವ್ಯಗೌಡರನ್ನ ತುಂಬ ಪ್ರೀತಿಯಿಂದ ಆಯಿತಾ ಮಾತನಾಡಿಸಿದ್ರು. ಯಾವಾಗ ಬರ್ತೀರಾ ಭವ್ಯಗೌಡ, ಬನ್ನಿ, ಇದು ನಿಮ್ಮ ತವ್ರ ಮನೆ, ಇದು ನಿಮ್ಮ ಮನೆ, ನಿಮ್ಮ ಬರುವಿಕೆಗೆ ನಾವು ವೆಯ್ಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು ಧನ್ರಾಜ್ ಅವ್ರ ಫ್ಯಾಮಿಲಿ ನಮ್ಮ ಭವ್ಯಗೌಡರಿಗೆ. ಇದಕ್ಕಿಂತ ಇನ್ನೇನು ಬೇಕು, ಇದಕ್ಕಿಂತ ಇನ್ನೇನು ಬೇಕು? ಅವತ್ತು ನಮ್ಮ ತ್ರಿವಿಕ್ರಮ್ ಅವರು ಧನ್ರಾಜ್ ಅವ್ರ ಮನೆಗೆ ಹೋಗಿದ್ರಲ್ವ, ಅವತ್ತು ಕೂಡ ಅಷ್ಟೇ. ನಾನು ಆ ವಿಡಿಯೋ ನೋಡಿದಾಗ, ನನಗೆ ಧನ್ರಾಜ್ ಅವ್ರ ವಿಡಿಯೋ ನೋಡಿದಾಗ ನಮ್ಮ ತ್ರಿವಿಕ್ರಮ್ ಅವರು ಧನ್ರಾಜ್ ಅವ್ರ ಮಗು ಎತ್ಕೊಂಡು ಮುದ್ದಾಡಿದ್ದೇನು, ಧನ್ರಾಜ್ ಅವರು ಇಡೀ ಫ್ಯಾಮಿಲಿ ಹತ್ರ ಫೋಟೋ ತೆಗೆಸ್ಕೊಂಡಿದ್ದೇನು, ಮಾತನಾಡಿದ್ದೇನು, ಎಷ್ಟು ಚೆನ್ನಾಗಿ ಅಂದರೆ ನಮ್ಮ ತ್ರಿವಿಕ್ರಮ್ ಮತ್ತು ಧನರಾಜರು ಆ ಬಾಂಡಿಂಗಲ್ಲಿ ಗೊತ್ತಾಯ್ತು. ಅಂದರೆ ನಮ್ಮ ಧನರಾಜರು ಯಾವಾಗಲೂ ರೇಗ್ಸರು ತ್ರಿವಿಕ್ರಮ್ ಅವ್ರಿಗೆ, ಬಾವ ಜಿಂಕೆ, ಅದೇ ರೀತಿ ಭವ್ಯಗೌಡಗೆ ತಂಗಿ ಜಿಂಕೆ, ಬಾವ ಜಿಂಕೆ ಅಂತೇಳಿ ತುಂಬ ಚೆನ್ನಾಗಿ ಒಂದು ಆ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅವತ್ತು ನಮ್ಮ ತ್ರಿವಿಕ್ರಮ್ ಅವರು ಧನರಾಜ್ ಅವ್ರ ಮನೆಗೆ ಹೋದಾಗ ತುಂಬ ಚೆನ್ನಾಗಿ ಬರ್ಮಾಡ್ಕೊಂಡ್ರು. ಫ್ಯಾಮಿಲಿಯವರಂತೂ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಅಷ್ಟು ಚೆನ್ನಾಗಿ ಆಯ್ತಾ welcome ಮಾಡಿದರು. ಎಲ್ಲರೂ ಕೂಡ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಆಯ್ತಾ ಪ್ರೀತಿಯಿಂದ ಮಾತನಾಡಿಸಿದ್ರು. ಅದೆಲ್ಲವೂ ನೋಡಿದಾಗ ಧನರಾಜ್, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಈ ಮೂರೂ ಜನರ ಬಾಂಡಿಂಗ್ ಹೇಗಿದೆ ಅಂತ ಗೊತ್ತಾಗ್ತಾದೆ. ಯಾಕೆಂದರೆ ಧನರಾಜ್ ಅವ್ರ ಮನೆಗೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರು ವಿಸಿಟ್ ಮಾಡಿದ್ರು ಆಯ್ತಾ, ಅದೇ ರೀತಿ ಗೌತಮಿ ಕೂಡ ವಿಸಿಟ್ ಮಾಡಿದ್ರು. ಭವ್ಯಗೌಡ ಕೂಡ ವೆರಿ ಸೂನು ಧನರಾಜ್ ಅವ್ರ ಮನೆಗೆ ಹೋಗ್ತಾರೆ ಅಂತ ಗೊತ್ತಾಗ್ತಿದೆ. ಅಂದರೆ ನಮ್ಮ ಭವ್ಯಗೌಡರು ಅಣ್ಣ ಜಿಂಕೆ ಧನರಾಜ್ ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರವಾಗಿ ಧನರಾಜ್ ಅವ್ರ ಮನೆಗೆ ವೆರಿ ಸೂನ್ ಹೋಗ್ತಿದ್ದಾರೆ ಅಂತ ಗೊತ್ತಾಗ್ತದೆ. ಒಟ್ಟಾರೆಯಾಗಿ ಅಣ್ಣ ಜಿಂಕೆ ತಂಗಿ ಜಿಂಕೆಯ ಕಾಂಬಿನೇಷನ್ಗೆ ನೋಡೋಕ್ಕೆ ನಾವಂತೂ ಕಾಯ್ತಾ ಇದೀವಿ. ಯಾಕೆಂದರೆ ಅಣ್ಣ ಜಿಂಕೆ ತಂಗಿ ಜಿಂಕೆ ಆಯ್ತಾ ಇಬ್ಬರು ಒಟ್ಟಾಗಿ ಆ ಒಂದು ವಿಡಿಯೋ ಮಾಡೋದನ್ನು ನಾವು ಕಾಯ್ತಾ ಇದೀವಿ. ಸೀರಿಯಸ್ ಹಂಗೆ ಹೇಳ್ತೀನಿ, ಭವ್ಯ ಗೌಡನ ಬಗ್ಗೆ ಬಿಗ್ ಬಾಸ್ ಮನೇಲಿ ಇದ್ದಂತಹ ಒಪಿನಿಯನ್ನು ಎಲ್ಲರಿಗೂ ಚೇಂಜ್ ಆಗ್ತಾ ಬರ್ತಾ ಇದೆ. ಇವಾಗ ಎಲ್ಲರೂ ಹೇಳೋದೇನು ಗೊತ್ತಾ, ಇಲ್ಲ ಚಿಕ್ಕ ಹುಡುಗಿ ಬಿಸಿ ರಕ್ತ ಏನೋ ಬಿಗ್ ಬಾಸಲ್ಲಿ ಮಾತಾಡಿರ್ಬೋದು, ಬಟ್ ರಿಯಲ್ ಆಗಿ ಹಂಗಿಲ್ವಲ್ಲ, ತುಂಬ ಬಬ್ಲಿಯಾಗಿ ತುಂಬ ಲವೇಬಲ್ ಪರ್ಸನ್ ಅಲ್ವಾ ಭವ್ಯಗೌಡ ಅನ್ನೋದನ್ನು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಧನ್ರಾಜ್ ಮತ್ತು ಭವ್ಯಗೌಡರ ಅಣ್ಣ ಜಿಂಕೆ ತಂಗಿ ಜಿಂಕೆ ಈ ಬಾಂಡಿಂಗ್ ವಿಡಿಯೋ ನೋಡಿ, ಈ ವಿಡಿಯೋ ಕಾಲ್ ವಿಡಿಯೋ ನೋಡಿ ಎಲ್ಲರೂ ಕೂಡ ಆಯ್ತಾ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಅಂದರೆ ತಂಗಿ ಮತ್ತು ಅಣ್ಣ, ಅಂದರೆ ಧನ್ರಾಜ್ ಮತ್ತು ಭವ್ಯಗೌಡ ಇಬ್ಬರ ಒಂದು ಪ್ರೀತಿ ಏನಿದೆ, ಇಬ್ಬರ ಒಂದು ಬಾಂಡಿಂಗ್ ಏನಿದೆ, ಅದನ್ನು ನೋಡಿ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ. ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಎಲ್ಲರೂ ಕೂಡ ಆಯ್ತಾ ಒಟ್ಟಾಗಿರಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಆದರೆ ಕೆಲವರು ಅವರವರ ಪರ್ಸನಲ್ಲು, ಅದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಒಟ್ಟಾರೆಯಾಗಿ ತ್ರಿವಿಕ್ರಮ್, ಭವ್ಯಗೌಡ, ಅದೇ ರೀತಿ ಧನರಾಜ್ ಈ ಮೂರು ಜನರ ಬಾಂಡಿಂಗ್ ಏನಿದೆ, ಈ ರಿಲೇಷನ್ಶಿಪ್ನ ಇವರು ಆಯ್ತಾ ಫಾರ್ ಎವರ್ ಉಳಿಸ್ಕೊಂಡು ಹೋಗ್ತಾರೆ ಅಂತ ಗೊತ್ತಾಗ್ತದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.